ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವು ಯುಗಾದಿ ಹಬ್ಬದ ಪ್ರಯುಕ್ತ ಊರಿಗೆ ಅಂತ ಹೊರಟಿದ್ವಿ. ಊರಿಗೆ ಹೋಗ್ಬೇಕಾದ್ರೆ ಕೈಗೆ ತುಂಬ ಬಳೆ ಇರಬೇಕಲ್ವ, ಸೊ ಹಂಗಾಗಿ ಬಳೆ ಹಾಕ್ಸ್ಕೊಳ್ಳೋಣ ಅಂದ್ಕೊಂಡು ನಾನು ನನ್ನ ಮಗಳು ಇಬ್ಬರು ಹೋಗಿ ಬಳೆ ಕೂಡ ಹಾಕ್ಸ್ಕೊಂಡ್ವಿ. ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಖುಷಿ ಬಳೆ ಹಾಕ್ಸ್ಕೊಂಡಿರೋದು. ಸೊ ಅದನ್ನು ತೋರಿಸ್ತಾ ಇದ್ಲು, ನಾನು ಹಾಗೆ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಸೊ ನಾನು ಕೂಡ ಎರಡು ಕೈಯಲ್ಲಿ ಕೂಡ ಬಳೆ ಹಾಕ್ಸ್ಕೊಂಡಿದ್ದೆ. ಬಳೆ ಮನೆಯಲ್ಲಿತ್ತು, ಬಟ್ ನಾನು ಮರ್ತೋಗ್ಬಿಟ್ಟಿದ್ದೆ ಬಳೆ ಹಾಕ್ಕೊಳ್ಳೋದನ್ನು. ಸೊ ಹಂಗಾಗಿ ಕನಕಪುರದಲ್ಲಿ ಬಳೆ ಹಾಕ್ಸ್ಕೊಂಡು ನಾನು ಊರಿಗೆ ಹೋಗ್ತೀನಿ. ಸೊ ಯಾರೆಲ್ಲ ಕನಕಪುರದಲ್ಲಿ ಬಳೆ ಹಾಕ್ಸ್ಕೊಂಡು ಹೋಗ್ತೀರಾ ಕಮೆಂಟ್ ಮಾಡಿ. ಹೋಗಿದ ತಕ್ಷಣ ನಮ್ಮಮ್ಮ ನನಗೆ ಬ್ಯಾಲ್ದಣ್ಣಿನ ಜ್ಯೂಸನ್ನ ಕೊಟ್ಟಿದ್ದರು. ಜ್ಯೂಸನ್ನ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಹಾಗೆ ನನಗೆ ಕಂಠದ ತಿನ್ನಬೇಕು ಅಂತ ಅನಿಸ್ತಿತ್ತು. ಸೊ ಹಂಗಾಗಿ ಬ್ಯಾಲ್ದಣ್ಣಿನ ಕಂಠ ಏನಿರುತ್ತೋ ಅದನ್ನು ಈಸ್ಕೊಂಡು ತಿನ್ಕೊಂಡು, ಇಲ್ಲಿ ಮೇಕೆ ಮರಿ ಮರಿ ಹಾಕಿತ್ತು. ಸೊ ಹಂಗಾಗಿ ಅದನ್ನು ಕೂಡ ನೋಡಿಕೊಂಡು ಅದ್ರ ಜೊತೆ ಆಟ ಆಡಿಕೊಂಡು ಸುಮ್ಮನೆ ಮಾತಾಡ್ಕೊಂಡು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಹಾಗೆ ನಮ್ಮಮ್ಮ ನಮಗೆ ಸೀಗೆ ಸೊಪ್ಪನ್ನು ಅಂತ ಕುಯ್ ನಮ್ಮ ಮನೆಯವರಿಗೆ ತುಂಬ ಇಷ್ಟ ಅಂತ ಸೀಗೆ ಸೊಪ್ಪನ್ನು ಕುಯ್ಕೊಂಬಂದು ಇಟ್ಟಿದ್ದರು. ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಕ್ಲೀನ್ ತೊಗೊಂಡೆ. ಕ್ಲೀನ್ ಮಾಡೋಣ ಅಂತ ಯಾರೆಲ್ಲ ಸೀಗೆ ಸೊಪ್ಪನ್ನು ತಿಂದಿದ್ದೀರಾ ಆ್ಯಂಡ್ ಯಾರಿಗೆಲ್ಲ ಈ ಸೊಪ್ಪು ಗೊತ್ತು ಅವರು ಕಮೆಂಟ್ ಮಾಡಿ, ಓಕೆನಾ? ಯಾರಿಗೆಲ್ಲ ಈ ಸೊಪ್ಪು ಗೊತ್ತಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಸೊ ಅದನ್ನೆಲ್ಲ ಕೂತ್ಕೊಂಡು ಕ್ಲೀನ್ ಮಾಡ್ಕೊಂಡು ನೀಟಾಗಿ ಮಾತಾಡಿಕೊಂಡು ನನ್ನ ಮಗಳ ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಬೇಳೆ ಹಾಕಿ ಉಪ್ಸಾರನ್ನ ಮಾಡಿದ್ರೆ ಸಖತ್ತಾಗಿರುತ್ತೆ. ಸೊ ನಾನು ಹಾಗೆ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡಿದ್ರೆ ನಮ್ಮ ಇವರೆಲ್ಲರೂ ನಮ್ಮ ಮನೆಯ ಮೆಂಬರ್ಸು. ಸೊ ಬಂದು ನನ್ನ ಜೊತೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಅವರು ಕೂಡ ಆಟ ಆಡಿಕೊಂಡು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆ್ಯಂಡ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ನನಗೆ ಖುಷಿ ಆಗುತ್ತೆ. ಸೊ ಹಂಗಾಗಿ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಸೊಪ್ಪು ಕೂಡ ಕ್ಲೀನ್ ಮಾಡ್ಕೊಂಡು ನನ್ನ ಮಗಳು ಏನೋ ಮಾತಾಡ್ತಾನೆ ಇದ್ಲು, ಅವ್ಳು ಆಟ ಆಡಿಕೊಂಡು ಕೂತ್ಕೊಂಡಿದ್ಲು. ಅದನ್ನು ಕೂಡ ನೋಡಿಕೊಂಡು ನನ್ನ ಪಾಡಿಗೆ ನಾನು ಹಾಗೆ ಸೊಪ್ಪನ್ನು ಕ್ಲೀನ್ ಮಾಡ್ಕೋತಾ ಇದ್ದೆ. ಅದು ಸೊಪ್ಪಿನ ಜೊತೆ ಬೇಳೆ ಹಾಕಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ತಿಂದಿದ್ದೀರಾ ಅವರು ಕಮೆಂಟ್ ಮಾಡಿ. ಇವರು ನಮ್ಮ ಮನೆಯ ದೊಡ್ಡ ಗೆಸ್ಟು, ಬಂದು ನನ್ನ ಮುಂದೆ ಕೂಡ ನಿಂತ್ಕೊಂಡು ಗುರಾಯಿಸ್ಕೊಂಡು ನೋಡ್ತಿದ್ರು. ಅದಕ್ಕೆ ಸುಮ್ಮನೆ ಹಾಗೆ ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ಓಡಾಡಿಕೊಂಡು ವಾಕ್ ಮಾಡ್ತಾಯಿದ್ರು ಅವರು. ಸೊ ಸೊಪ್ಪೆಲ್ಲ ಕ್ಲೀನ್ ಮಾಡಿದ್ದು ಆದಮೇಲೆ ಕತ್ತಲೆ ಆಗೋಗಿತ್ತು. ಅಷ್ಟೊತ್ತಿಗೆ ಅಡುಗೆ ಕೂಡ ನಮ್ಮಮ್ಮ ಮಾಡ್ತಾಯಿದ್ರು ಅಡುಗೆನ. ಸೊ ಹಂಗಾಗಿ ನಾನು ಸ್ವಲ್ಪ ಹೊತ್ತು ಆಚೆ ಬಂದು ನೋಡ್ತಾ ಇದ್ದೆ. ಇಲ್ಲಿ ವ್ಯೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ನನ್ನ ಮಗಳು ಮತ್ತು ಅಣ್ಣನ ಮಗಳು ಇಬ್ಬರೂ ಅವ್ರ ಪಪ್ಪನ ಜೊತೆ ಕೂರಿಸ್ಕೊಂಡು ಪಪ್ಪನ್ನ sitting stand up sitting stand up ಅಂದ್ಕೊಂಡು ಆಟ ಆಡ್ಕೊತ ಇದ್ದರು. ಅದನ್ನು ಕೂಡ ನೋಡಿಕೊಂಡು ನಾನು ಸುಮ್ಮನೆ ಕೂತ್ಕೊಂಡಿದ್ದೆ. ಆಟ ಆಡ್ತಿದ್ದಾರೆ. ಒಬ್ಬ ಪಂಗಿ ಸಿಕ್ಕಾಪಟ್ಟೆ ಗೋಳಿಕೊಂಡಿದ್ದಾಳೆ ಅವಳಂತೂ. Sitting stand up sitting stand up ಅಂತೇಳಿ ಕೊನೆಗೆ ಕಾಲು ನೋವು ಬಂದು ಆಮೇಲೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂಡ್ರು. ಸಾಕು ಅಂತ ಹೇಳಿದ್ದಕ್ಕೆ ಸುಮ್ಮನೆ ಕೂತ್ಕೊಂಡ್ಬಿಟ್ರು. ಆಮೇಲೆ ನಾನು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಲಾಗು. ನಮ್ಮ ಮನೇಲಿ ಹುಳ ಇಟ್ಟಿದ್ದು ಹುಳ ಇತ್ತು. ಸೊ ಹಾಗಾಗಿ ಎರಡನೇ ಸೊಪ್ಪು ಮೂರನೇ ಸೊಪ್ಪು ಹಾಕ್ತಾಯಿದ್ರು. ಹಾಗಾಗಿ ನಾನು ಸುಮ್ಮನೆ ಹಾಗೆ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ.
ಪೂಜೆ ಕೂಡ ಎಲ್ಲ ಮುಗ್ದಿತ್ತು. ಸೊ ಹಂಗಾಗಿ ನೋಡ್ತಾಯಿದ್ದೀನಿ. ನಾನು ಅಡುಗೆ ಮಾಡಿಕೊಂಡು ಈ ಸುಮ್ಮನೆ ಈ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಅಷ್ಟೇ. ನನ್ನ ಮಗಳು ಎದ್ದಿದ ತಕ್ಷಣ ನನಗೆ ಉಯ್ಯಾಲೆ ಅಂದ್ಕೊಂಡು ಕೇಳ್ತಾಯಿದ್ಲು. ಸೊ ಹಂಗಾಗಿ ಅವರ ಅಜ್ಜಿ ಉಯ್ಯಾಲೆ ಕೂಡ ಕಟ್ಕೊಟ್ಟಿದ್ರು. ಅವ್ರ ಪಾಪ ಉಯ್ಯಾಲೆ ತೂಕೊಂಡು ಆಟ ಆಡಿಸ್ಕೊಂಡಿದ್ರು. ಸೊ ಹಾಗೆ ನಾನು ನನ್ನ ಅಡುಗೆ ಕೂಡ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಒಬ್ಬಟ್ಟು ಲಾಸ್ಟಾಗಿ ಸುಡೋಣ ಅಂದ್ಬಿಟ್ಟು ಒಬ್ಬಟ್ಟು ಸುಡ್ತಾ ಇದ್ದೆ. ಅಡುಗೆ ಕೆಲಸ ಕಂಪ್ಲೀಟ್ ಮುಗ್ದಿತ್ತು, ಒಬ್ಬಟ್ಟು ಸ್ವಲ್ಪ ಸುಡಬೇಕಿತ್ತು ಅಷ್ಟೇ. ಸೊ ಹಂಗಾಗಿ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ನೋಡಿ, ಒಬ್ಬಟ್ಟೆಲ್ಲ ಆಯಿತು, ಅಡುಗೆ ಕೂಡ ಕಂಪ್ಲೀಟಾಗಿ ಮುಗ್ದಿತ್ತು ಅಡುಗೆ. ಸೊ ಅಡುಗೆ ಎಲ್ಲ ಮುಗಿಸಿ ಸ್ವಲ್ಪ ಸೆಕೆ ಜಾಸ್ತಿ ಇತ್ತು, ಹಂಗಾಗಿ ಸ್ವಲ್ಪ ಆಚೆ ಕುತ್ಕೊಳ್ಳೋಣ ಅಂತ ಬಂದೆ. ಮೇ ಇಲ್ಲಿ ಕುರಿನ ಮೇಯ್ಸೋದಕ್ಕೆ ಕಾಡಿಗೆ ಹಿಡ್ಕೊಂಡು ಹೋಗಿದ್ರು. ಸೊ ಅವರೆಲ್ಲರೂ ಊರಿಗೆ ಬರ್ತಿದ್ರಲ್ವ, ಸೊ ಹಾಗೆ ಬರ್ತಾಯಿತ್ತು. ಜಾಸ್ತಿ ಇತ್ತು ಇಲ್ಲಿ ಕುರಿ ಮೇಕೆ ಜಾಸ್ತಿ ಇರುತ್ತೆ ನಮ್ಮ ಯಜಮಾನ್ರ ಊರಿನಲ್ಲಿ. ಸೊ ಹಂಗಾಗಿ ಅದನ್ನು ನೋಡಿ ಕ್ಲಿಪ್ಪಿಂಗ್ನ ತಗೊಂಡೆ. ಅವರೆಲ್ಲರೂ ಮೇಕೆ ಕುರಿನ ಮೇಯಿಸ್ಕೊಂಡು ಬಂದರೆ ನನ್ನ ಮಗಳು ಕೋಳಿನ ಮೇಯಿಸ್ತೀನಿ ಅಂದ್ಕೊಂಡು ಕೋಳಿ ಹಿಡ್ಕೊಂಡು ಕೂತ್ಕೊಂಡಿದ್ಲು. ಸೊ ಅದನ್ನು ನೋಡಿ ನಗು ಬಂತು, ಹಾಗೆ ಸುಮ್ಮನೆ ಕ್ಲಿಪ್ಪಿಂಗ್ ತೊಗೋತಾ ಇದ್ದೀನಿ ಅಷ್ಟೇ. ಕುರಿಗಳೆಲ್ಲ ಮೇಯ್ಕೊಂಡು ಊರಿಗೆ ಬರ್ತಾಯಿತ್ತು. ಇಲ್ಲಿ ಕೋಳಿ ಮೇಯ್ತಾಯಿದ್ರೆ ಮೇಲ್ಗಡೆ ಹದ್ದು ಹೊಂಚಾಗ್ತಾಯಿತ್ತು ಹಿಡ್ಕೊಂಡು ಹೋಗೋದಕ್ಕೆ. ಕೋಳಿಗಳೆಲ್ಲ ಭಯ ಪಟ್ಕೊಂಡು ಮನೆ ಹತ್ರ ಬರ್ತಾಯಿತ್ತು, ಹದ್ದು ಹಿಡ್ಕೊಂಡ್ಬಿಡುತ್ತೆ ಅಂತ. ನಮ್ಮ ಮನೆ ಹತ್ರ ಕುತ್ಕೊಂಡ್ರೆ ಸಂಜೆ ಟೈಮ್ನಲ್ಲಿ ವ್ಯೂ ತುಂಬ ಚೆನ್ನಾಗಿರುತ್ತೆ. ಬೆಟ್ಟದ ಮೇಲೆ ಕಾಣಿಸುವಂಥ ವ್ಯೂ ಸಖತ್ತಾಗಿ ಕಾಣಿಸುತ್ತೆ. ಹಂಗಾಗಿ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ನನ್ನ ಮಗಳ ಜೊತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಒಂದೇ ಒಂದು ಲೈಕ್ ಮಾಡಿ.